ಸ್ನೇಹಿತರೆ ನಮಸ್ಕಾರ. ಇತ್ತೀಚಿನ ನಮ್ಮ ಹಳ್ಳಿಗಳಲ್ಲಿ, ನಮ್ಮ ರೈತರ ಹೊಲಗಳಲ್ಲಿ ತಮಿಳುನಾಡಿಂದ ಬಂದಿರುವ ರಾಗಿ ಕಟಾವು ಮಾಡುವ ಮಿಷಿನ್ಗಳು, ಟ್ರ್ಯಾಕ್ಟರ್ಗಳು ಕೆಲಸ ಮಾಡ್ತಿವೆ. ಇದು ಅಭಿವೃದ್ಧಿಗೆ ಒಳ್ಳೆಯದೇ. ಬಟ್ ಈ ಟ್ರ್ಯಾಕ್ಟರ್ಗಳು ಬಂದಿರೋದು ಸಂತೋಷದ ವಿಷಯವೇ. ಬಟ್ ಇಲ್ಲಿ ಬಂದು ಕೆಲಸ ಮಾಡ್ತಿರೋದು ನಮ್ಮ ತೊಂದರೆ ಏನಿಲ್ಲ, ನಮ್ಮ ವಿರೋಧನೂ ಕೂಡ ಇಲ್ಲ. ನಾವು ಹೇಳ್ತಿರೋದು ಇಲ್ಲಿ ಬಂದು ಕೆಲಸ ಮಾಡ್ತಾರೆ, ಬಟ್ ಇಲ್ಲಿ ಒಂದೇ ಒಂದು ಅವರು ಗಾಡಿಗಳಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಸೌಂಡ್ ಕೊಟ್ಟು ಸಾಂಗ್ಗಳನ್ನ ಹಾಕ್ತಾರೆ, ಹಾಡುಗಳನ್ನ ಹಾಕ್ತಾರೆ. ಅಲ್ಲಿ ಒಂದೇ ಒಂದು ಕನ್ನಡ ಸಾಂಗ್ಗಳನ್ನ ಅವರು ಪ್ಲೇ ಮಾಡಲ್ಲ. ಈ ಕೇಳಿದ್ರು ಕೂಡ, ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಕನ್ನಡ ಸಾಂಗ್ಗಳನ್ನ ಹಾಕಲ್ಲ. ಬರೀ ತೆಲುಗು, ತಮಿಳು ಸಾಂಗ್ಗಳನ್ನೇ ಅವರು ಹಾಕೋದು. ದೊಡ್ಡ ಮಟ್ಟದಲ್ಲಿ ಸೌಂಡ್ ಕೊಡ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ಇಲ್ಲಿ ಬಂದು ದುಡಿತಾರೆ. ನಮ್ಮ ವಿರೋಧ ಇಲ್ಲ. ತಿಂಗ್ಳುಗಟ್ಟಲೆ ಬಂದು ಇದೇ ಕರ್ನಾಟಕದಲ್ಲಿ ಸ್ಟೇ ಆಗ್ತಾರೆ. ಯಾವುದೇ ರೀತಿ ನಮ್ಮ ವಿರೋಧ ಇಲ್ಲ. ನಾವು ಹೇಳ್ತಿರೋದು ಕನ್ನಡ, ಕರ್ನಾಟಕದಲ್ಲಿ ಇದ್ದು ಕನ್ನಡ ಸಾಂಗ್ಗಳನ್ನ ಹಾಕಲ್ಲ. ಇಲ್ಲಿ ದುಡಿಯೋದು ಗೊತ್ತು, ಇಲ್ಲಿ ಕೆಲಸ ಮಾಡೋದು ಗೊತ್ತು, ಇಲ್ಲಿ ಒಂದು ಆದಾಯ ಮಾಡಬೇಕು ಅನ್ನೋದು ಗೊತ್ತು. ಬಟ್ ಕೇಳಿದ್ರು ಕೂಡ, ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಕನ್ನಡ ಸಾಂಗ್ಗಳನ್ನ ಪ್ಲೇ ಮಾಡ್ತಿಲ್ಲ. ಎಲ್ಲ ಕಡೆ ನೋಡ್ತಾ ಇದ್ದೀವಿ, ಅವರು ಇದನ್ನೇ ಮಾಡ್ತಿರೋದು. ಬಟ್ ಇದೇ ತಮಿಳ್ನಾಡಿಗೆ ಹೋಗಿ ನೀವು ಈ ರೀತಿ ಏನಾರ ಮಾಡಿದರೆ ಪರಿಣಾಮ ನೆಕ್ಸ್ಟ್ ಏನಾಗ್ಬೋದು ಅಂತ ನೀವೇ ಥಿಂಕ್ ಮಾಡಿ. ಬಟ್ ನಮ್ಮ ಗಾಡಿಗಳನ್ನ ಆಗ್ಬೋದು, ನಮ್ಮ ಕಾರ್ಗಳು, ಕ್ಯಾಬ್ಗಳು ಯಾವೇ ಹೋದ್ರೂ ಕರ್ನಾಟಕ ಫ್ಲ್ಯಾಗ್ಗಳನ್ನ ತೆಗೆಸ್ತಾರೆ, ಗಾಡಿ ಮೇಲೆ ಸ್ಟಿಕ್ಕರ್ ರಿಮೂವ್ ಮಾಡಿಸ್ತಾರೆ. ಈ ಥರ ಎಲ್ಲ ತಮಿಳ್ನಾಡಲ್ಲಿ ಮಾಡ್ತಾರೆ. ಬಟ್ ಇಲ್ಲಿ ಯಾವುದೇ ರೀತಿ ಆ ಥರ ಏನು ತೊಂದರೆಗಳು ಕೊಡಲ್ಲ ನಮ್ಮ ಕರ್ನಾಟಕದಲ್ಲಿ. ಬಟ್ ಕೇಳಿದ್ರು ಕೂಡ ಕನ್ನಡ ಹಾಡುಗಳನ್ನ, ಒಂದೇ ಒಂದು ಕನ್ನಡ ಹಾಡನ್ನ ಅವರು ಪ್ಲೇ ಮಾಡಲ್ಲ. ಸ್ನೇಹಿತರೆ, ಇಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರು ನಮ್ಮ ಭಾಷೆಗೆ ಸ್ವಲ್ಪನಾದ್ರೂ ಗೌರವ ಕೊಡ್ಬೇಕಲ್ವಾ? ನಾನು ಹೇಳೋದು ರೈತರುಗಳಿಗೆ ಎಷ್ಟೋ ಒಂದ್ ಕಡೆ ಈಗ ಆಲ್ರೆಡಿ ನೀವು ನೋಡಿರ್ಬೋದು, ನೋಡ್ದೇನೂ ಇರ್ಬೋದು. ಬಟ್ ನಿಮ್ಗೆಲ್ಲ ಈಗ ಆಲ್ರೆಡಿ ಎಲ್ಲ ಕಡೆ ಮಿಷಿನರೀಸ್ಗಳು ಕೆಲಸ ಮಾಡ್ತಿವೆ, ಕಾರ್ಯನಿರ್ವಹಿಸ್ತಿದೆ. ಬಟ್ ಅದ್ರ ಬಗ್ಗೆ ನೀವು ನಿಮ್ಮ ಹೊಲಗಳಲ್ಲಿ ಕೆಲಸ ಮಾಡಿಸ್ಬೇಕಾದ್ರೆ ನೀವು ಹೇಳ್ಬೇಕು. ನಿಮ್ಗೇನು ಪೆನಾಲ್ಟಿ ಹಾಕ್ಬಿಡಲ್ಲ ಅಥವಾ ಯಾರು ಏನು ಟ್ಯಾಕ್ಸ್ ಹಾಕಲ್ಲ. ನೀವು ಕೇಳ್ಬಿಟ್ರೆ ಅವ್ರಿಗೆ. ನಿಮ್ಗೆ ಏನು ಅಂದ್ರೆ ಕೆಲಸ ಆಗ್ಬಿಟ್ರೆ ಸಾಕು, ಕುಯ್ದು ಹೋಗ್ಬಿಟ್ರೆ ಸಾಕು, ನಮ್ಗೆ ಕಟಾವು ಮಾಡಿದ್ರೆ ಸಾಕು ಅನ್ನೋ ಥರ ಥಿಂಕಿಂಗ್ ಇರುತ್ತೆ. ಬಟ್ ನೀವು ಕೆಲಸ ಮಾಡಿಸಿ ದುಡ್ಡು ಕೊಡ್ತೀರಾ, ಅವ್ರು ಕೆಲಸ ಮಾಡ್ತಾರೆ, ಓಕೆ. ಬಟ್ ನೀವು ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಮಾಡೋದ್ರಲ್ಲಿ ಏನು ಯಾರು ನಿಮ್ಗೆ ಟ್ಯಾಕ್ಸ್ ಹಾಕಲ್ವಲ್ಲ, ಏನಕ್ಕೆ ಪ್ರಶ್ನೆ ಮಾಡ್ದೆ ನನಗೆ ಅಂತ. ನೀವು ನಿಮ್ಮ ಕನ್ನಡದ ಒಂದು ಮೇಲೆ ಒಂದು ಅಭಿಮಾನ ಅನ್ನೋದಿದ್ರೆ, ಕರ್ನಾಟಕದ ಮೇಲೆ ಅಭಿಮಾನ ಅನ್ನೋದಿದ್ರೆ ನಿಮಗೆ ಪ್ರಶ್ನೆ ಮಾಡೇ ಮಾಡ್ತೀರಾ. ಕೇಳ್ಬೋದು, ಕನ್ನಡ ಸಾಂಗ್ ಹಾಕಪ್ಪ, ಇಲ್ಲಾಂದ್ರೆ ಆಫ್ ಮಾಡು ಅಂತ ಹೇಳ್ಬೋದು, ಆಯ್ತಾ? ಇದನ್ನ ಕೇಳಿ ಇನ್ನು ಮುಂದೆ ಯಾರೇ ನಿಮ್ಮ ಹೊಲಗಳಲ್ಲಿ ಕೆಲಸ ಮಾಡಿಸೋರಾಗ್ಬೋದು, ಅವ್ರು ಕೇಳಿದ್ರು ಕೂಡ ಆಗ್ತಿಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿರೋದು ನಮಗೆ. ನಾವು ಖುದ್ದಾಗಿ ಅವ್ರಿಗೆ ಹೋಗಿ ಕನ್ನಡ ಸಾಂಗ್ ಪ್ಲೇ ಮಾಡಿ ಬ್ರದರ್ ಅಂತ ಹೇಳಿದ್ರು ಕೂಡ ಅವ್ರು ಹಾಕ್ದೇನೆ ಅದೇ ಸಾಂಗ್ಗಳನ್ನ ಹಾಕ್ತಾರಲ್ಲ, ಅದು ಪ್ರಶ್ನೆ ನಮಗೆ ಕಾಡ್ತಿರೋದು. ಇಲ್ಲಿ ಕನ್ನಡದ ಪರ ಧ್ವನಿ ಎತ್ತೋಕೆ ಸ್ವಲ್ಪನಾದ್ರೂ ಟ್ರೈ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡ್ತಾ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you so much.